ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರು ಶುಕ್ರ ಶನಿಭ್ಯಶ್ಚ ರಾಹು ಕೇತುವೆ ನಮೋ ನಮಃ ಆಗಸ್ಟ್ ತಿಂಗಳಲ್ಲಿ ದ್ವಾದಶ ರಾಶಿಗಳ ರಾಶಿ ಭವಿಷ್ಯ ಹೇಗಿದೆ ನೋಡೋಣ ಯಾವ ಯಾವ ಗ್ರಹಗಳ ಬಲ ಬರುತ್ತೆ ಏನೇನಾಗತ್ತೆ ಅನುಕೂಲಗಳೆಷ್ಟು ಅನಾನುಕೂಲಗಳೆಷ್ಟು ಕಷ್ಟಕಾರ್ಪಣ್ಯಗಳೆಷ್ಟು ಇವೆಲ್ಲವನ್ನು ಕೂಡ ನಾವು ನೋಡೋಣ ಇನ್ನು ಋಷಭ ರಾಶಿ ಈ ಋಷಭ ರಾಶಿಯವರಿಗೆ ಈ ಆಗಸ್ಟ್ ತಿಂಗಳಲ್ಲಿ ಬಹಳಷ್ಟು ಅನುಕೂಲ ಏಕಾದಶದಲ್ಲಿ ಶನಿ ಧನಭಾವದಲ್ಲಿ ಗುರು ಶುಕ್ರರು ನೀವು ಅಂದುಕೊಂಡೇ ಇರಲ್ಲ ಜೀವನದಲ್ಲಿ ಏನೋ ಒಂದು ತಿರುವು ಅಂತಕ್ಕಂಥದ್ದು ಲಭ್ಯವಾಗತ್ತೆ ಧನ ಪ್ರಾಪ್ತಿ ಆಗ್ತಕ್ಕಂಥದ್ದು ಎಲ್ಲೋ ಬಿಟ್ಟು ಹೋಗಿರ್ತಕ್ಕಂಥ ಆಸ್ತಿ ನಿಮ್ಮ ಕೈ ಸೇರ್ತಕ್ಕಂಥ ಸಾಧ್ಯತೆ ಗೃಹ ಪ್ರವೇಶವನ್ನ ಮಾಡ್ತಕ್ಕಂಥ ಸಾಧ್ಯತೆ ಭೂಮಿಯನ್ನ ಕೊಂಡುಕೊಳ್ತಕ್ಕಂತ ಸಾಧ್ಯತೆ ಹೊಸ ವಾಹನಗಳನ್ನ ಕೊಂಡುಕೊಳ್ತಕ್ಕಂತ ಸಾಧ್ಯತೆ ಹೆಣ್ಣು ಮಕ್ಕಳಿಗೆ ವಸ್ತ್ರ ಆಭರಣ ಪ್ರಾಪ್ತಿಯಾಗತಕ್ಕಂತ ಸಾಧ್ಯತೆಗಳು ಹೆಚ್ಚಾಗಿ ಕಂಡು ಬರುತ್ತೆ ಆದ್ರೆ ಎಚ್ಚರಿಕೆ ಇರಲಿ ದಶಮಸ್ಥಾನದಲ್ಲಿ ರಾಹು ಶನಿಯ ಕ್ಷೇತ್ರದಲ್ಲಿ ಸಂಚಾರವನ್ನ ಮಾಡ್ತಾ ಇದ್ದಾನೆ ಆರೋಗ್ಯದಲ್ಲಿ ಬಹಳಷ್ಟು ವ್ಯತ್ಯಾಸಗಳಾಗುವುದು ಬಹಳಷ್ಟು ಕೋಪವನ್ನ ಮಾಡ್ಕೋತೀರಾ ಕೋಪದಿಂದ ಕಲಹಗಳಾಗ್ತಕ್ಕಂಥ ಸಾಧ್ಯತೆ ಆ ಕಲಹಗಳಿಂದ ಶತ್ರು ಬಾಧೆಗಳು ಉತ್ಪತ್ತಿ ಆಗ್ತಕ್ಕಂತ ಸಾಧ್ಯತೆ ವೈ ಮನಸ್ಸು ಅಂತಕ್ಕಂಥದ್ದು ಬರ್ತಕ್ಕಂಥ ಸಾಧ್ಯತೆ ಎಚ್ಚರಿಕೆಯನ್ನು ವಹಿಸ್ತಕ್ಕಂಥ ಕೆಲಸವನ್ನ ಮಾಡಿ ಇಲ್ಲ ಅಂದರೆ ನಾನಾ ರೀತಿಯ ಸಮಸ್ಯೆಗಳನ್ನ ಹೆದರಿಸಬೇಕಾಗತ್ತೆ ಒಟ್ಟಾಗಿ ಈ ಮಾಸವನ್ನ ನಾವು ನೋಡಿದಾಗ ಆಗಸ್ಟ್ ತಿಂಗಳಲ್ಲಿ ನಿಮಗೆ ಅತಿ ಶುಭ ಫಲಗಳೇ ಹೆಚ್ಚಾಗಿ ಫಲಗಳನ್ನ ನೀಡುತ್ತೆ ರಾಶಿ ಭವಿಷ್ಯ ಈ ರಾಶಿ ಭವಿಷ್ಯದ ಸಾರಾಂಶದ ಅನುಗುಣವಾಗಿ ನೀವು ಯಾವ ದೇವರ ಪೂಜೆಯನ್ನ ಮಾಡಬೇಕು ಶಿವನಿಗೆ ಪ್ರತಿ ಸೋಮವಾರ ಬಿಲ್ವಾರ್ಚನೆಯನ್ನ ಮಾಡ್ತಕ್ಕಂಥದ್ದು ಅಥವಾ ದಶ ಪ್ರದಕ್ಷಣಾ ನಮಸ್ಕಾರವನ್ನ ಮಾಡ್ತಕ್ಕಂಥ ಕೆಲಸವನ್ನ ಮಾಡಿ ಇದರಿಂದ ಬಹಳಷ್ಟು ವಿಶೇಷವಾಗಿರ್ತಕ್ಕಂಥ ಫಲ ನಿಮಗೆ ಲಭ್ಯವಾಗತ್ತೆ